ನಮ್ಮ ಹೆಸರು ಬಂದು ನಾಗರಾಜ್ ಅಂತೇಳಿ.
ಹಾಂ.
ನಾವು ಪ್ರವಾಸಿಗರ ಇದ್ದೀವಿ.
ಹಾಂ.
Marikanive Dam ಸ್ವತಂತ್ರ ಪೂರ್ವ ಕಟ್ಟಿದೆ ಸರ್ ಇದು.
ಹ್ಞೂ ಹಾಂ.
ಮೈಸೂರು ಸಂಸ್ಥಾನದವರು ಸ್ವತಂತ್ರ ಪೂರ್ವ, ನಮಗಿನ್ನ ಸ್ವತಂತ್ರ ಸಿಕ್ ಆ ಕಾಲದಲ್ಲಿ ಇದನ್ನ ಸ- ಮ- Marikanive Dam ಅಂತೇಳಿ ಕಟ್ಟಿರೋದು.
ಹ್ಞೂ ಹ್ಞೂ
Marikanive Dam ಕಟ್ಟಿರೋದು ಸರ್ ಇದು ಸ್ವತಂತ್ರ ಪೂರ್ವ.
ಹ್ಞೂ
ಸಾವಿರದ ಎಂಟುನೂರ ತೊಂಬತ್ತೆಂಟರ ಸ್ಟಾರ್ಟ್ ಮಾಡಿ ಸಾವಿರದ ಒಂಬೈನೂರ ಏಳಕ್ಕೆ ಮುಗಿಸಿದ್ದಾರೆ ಸರ್.
ಹ್ಞೂ ಹ್ಞೂ
ಅಲ್ಲಿಗೆ ಏಳು ವರ್ಷ ಕಟ್ಟಿ ಒಂಬತ್ತು ವರ್ಷ ಕಟ್ಟಿದ್ದಾರೆ.
ಹ್ಞೂ ಹ್ಞೂ
ಒಂಬತ್ತು ವರ್ಷ ಡ್ಯಾಮ್ ಕಟ್ಟಿದ್ದಾರೆ. ಹಂಗಾಗಿ ಇದು ಮೈಸೂರು ಸಂಸ್ಥಾನದವರು ನಾಲ್ಮಡಿ ಕೃಷ್ಣರಾಜ ಒಡೆಯರ್ ಕಟ್ಟಿರೋದು ಸರ್ ಇದು.
ಹ್ಞೂ
ಇಲ್ಲಿ ಒಮ್ಮೆ ರಾಜರು ವಿಹಾರಕ್ಕೋಸ್ಕರ ಬ- ಬಂದಿದ್ರಂತೆ ಈ ಕಡೆ. ಆಗ ನಮ್ಗೆ ಇನ್ನ ಸ್ವತಂತ್ರ ಸಿಕ್ಕಿಲ್ಲ, ಬ್ರಿಟಿಷರ ಆಳ್ವಿಕೆ ಅವಾಗ.
ಹ್ಞೂ
ಆ ಬಂದಿದ್ದಾಗ ಇಲ್ಲಿ ವೇದಾವತಿ ನದಿ ಇದು, ಉಗಮಸ್ಥಾನ ಕಲ್ಲತ್ಗಿರಿ ವೇದಾವತಿ ನದಿ ಇದು, ಮೂಲತಃ ವೇದಾವತಿ ನದಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದು ನೀರು ಹರಿಬೇಕಾದ್ರೆ ರಾಜರು ಯೋಚನೆ ಮಾಡಿದ್ರಂತೆ, ಏನಾದರೂ ಒಂದು ಕೊಡುಗೆ ಕೊಡ್ಬೇಕಲ್ಲ ಈ ಪ್ರದೇಶಕ್ಕೆ, ಈ ಭಾಗದಲ್ಲಿ ಆ ಪ್ರಾಣಿ, ಆ ಪಕ್ಷಿಗಳು, ಆಮೇಲೆ ಮನುಷ್ಯರಿಗೂ, ಆಮೇಲೆ ತೆಂಗಿನ ತೋಟ, ಅಡಿಕೆ ತೋಟ, ಹೊಲ ಗದ್ದೆ ರೈತರಿಗೆಲ್ಲ ಅನುಕೂಲ ಆಗ ಅಂತೇಳಿ ಆ ಈ ಡ್ಯಾಮ್ ಕಟ್ಟ ಯೋಜನೆ ಮಾಡಿದ್ರು ಸರ್ ಇದು.
ಹ್ಞೂ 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 ಹಾಂ ಹೌದು.
ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಡ್ಯಾಮ್ ಕಟ್ಟ ಯೋಜನೆ ಮಾಡಿದ್ರು.
ಹಾಂ.
ಅವಾಗ ಇದು ವೇದಾವತಿ ನದಿ ಸುಮ್ಮನೆ ಹರಿತಿತ್ತು ಸರ್. ಡ್ಯಾಮ್ ಕಟ್ಟಕ್ಕೆ ಮುಖ್ಯ ಇಂಜಿನಿಯರ್ಗಳು ಸಿ ಟಿ ದಲಾಲ್ ಶೇಷಾದ್ರಿ ಅಯ್ಯರ್ ಅಂತೇಳಿ ಇದ್ರ ಇಂಜಿನಿಯರು.
ಹ್ಞೂ ಹಾಂ ಹ್ಞೂ
ಹಾಗಾಗಿ ಅವರು ಡ್ಯಾಮ್ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದಾಗ ಡ್ಯಾಮ್ ಕಟ್ತಾ ಇದ್ರ ಸರ್. ಕಟ್ತಾ ಇರ್ಬೇಕಾದ್ರೆ ಪದೇ ಪದೇ ಬೀಳದಂತ ಸರ್ ಇಲ್ಲಿ.
ಹ್ಞೂ
ಅವಾಗ ಇಲ್ಲಿ ಮೂಲಸ್ಥಾನ, ಉಗಮ ಸ್ಥಾನ ಇಲ್ಲಿ ಮಾರಿಕಾಂಬ ಟೆಂಪಲ್ ಇದೆ ನೋಡಿ ಹಿಂಭಾಗ.
ಹಾಂ ಹಿಂಭಾಗ ಮಾರಿಕಾಂಬ
ಹಿಂಭಾಗ ಮಾರಿಕಾಂಬ ಟೆಂಪಲ್ ಇದೆ. ಆ ಟೆಂಪಲ್ ಮೂಲಸ್ಥಾನ ಬರಂಗಿರಿ ಬರಂಗಿರಿ ಊರಲ್ಲಿ ಇದೆ ಅದು.
ಹಾಂ.
ಆವಾಗ ರಾಜರು, ಶಾಂಭೋಗರು, ಗೌಡ್ರು, ಗೊಂಚಿಗೆರು ಎಲ್ಲ ಹೋಗ್ಬಿಟ್ಟು ದೇವಿ ಕೇಳಿದ್ರಂತೆ, ತಾಯಿ ಹಿಂಗೆ ನಾವು ಡ್ಯಾಮ್ ಕಟ್ತಾ ಇದೀವಿ, ಇದು ಬೀಳ್ತಾ ಇದೆ, ನಮ್ಗೇನಾದ್ರೂ ಒಂದು ಪರಿಹಾರ ಕೊಡು ಅಂತ ಹೇಳಿ ಡ್ಯಾಮ್ ಕಟ್ಬೇಕಾದ್ರೆ ಬೀಳ್ಬೇಕಾದ್ರೆ ಹೋಗಿ ಇವ್ರನ್ನ ಕೇಳಿದ್ರಂತೆ, ಬರಂಗಿರಿ ಪೂಜಾರ ಅವ್ರನ್ನ ವಂಶಸ್ಥರನ್ನೆಲ್ಲ.
ಹ್ಞೂ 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 ಹ್ಞೂ
ಅವಾಗ ದೇವ್ರು ಕೇಳಿದಾಗ ದೇವ್ರು ಹೇಳ್ತಾನೆ ದಪ್ಪಣೆ, ಆಯ್ತು ನಡಿಯಪ್ಪ ನಾನು ಬಂದು ತುಳ್ಕಾಂಪ್ನಿ ಅಂತ ಹೇಳಿದಾಗ ಇದೇ ಇದೇ ನೋಡ್ರಿ, ಇದೇ ಸಣ್ಣದು ಟೆಂಪಲ್ ಅದು ಇದೆಯಲ್ಲ, ಅದೇ ಟೆಂಪಲ್.
ಹ್ಞೂ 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 ಹಾಂ ಸರಿ.
ಆಯಮ್ಮ ಕಾಲು ಹೊತ್ಕೊಂಡು ನಿಂತಿದೆ.
ಹ್ಞೂ ಹ್ಞೂ
ಆಯಮ್ಮ ಬೆನ್ನಿಗೆ ಪೂಜೆ ಮಾಡ್ತಾರೆ, ಮಕ ಈ ಕಡೆ ಇದೆ, ಆ ಕಡೆ ಬೆನ್ನಿಗೆ ಪೂಜೆ ಮಾಡ್ತಾರೆ.
ಹ್ಞೂ ಹ್ಞೂ
ಮಾರಿಕಾಂಬ ಟೆಂಪಲ್ ಈ ಅಮ್ಮ ನೀರದಿಂದ ಈ ಡ್ಯಾಮ್ ಭದ್ರತೆ ಆಗಿರೋದು.
ಹ್ಞೂ
ಈ ಡ್ಯಾಮ್ ಕಟ್ಟಕ್ಕೆ ಮುಖ್ಯ ಶೇಷಾದ್ರಿಯರು ಸಿ ಟಿ ದಲಾಲ್ ಅವರು.
ಹ್ಞೂ ಹ್ಞೂ
ಇದು ಮಾನವ ನಿರ್ಮಿತ ಡ್ಯಾಮ್, ಏಷ್ಯಾ ಖಂಡದಲ್ಲೇ number one dam.
Dam.
First Asia ಖಂಡದಲ್ಲಿ ಫಸ್ಟ್ ಕಟ್ಟಿರೋ ಡ್ಯಾಮ್ ಮಾನವ ನಿರ್ಮಿತ dam Marikanive dam, V V Sagara.
ಮಾನವ ಹ್ಞೂ ಹ್ಞೂ
ಇದು ಎತ್ತರ ಬಂದು ನೂರ ಮೂವತ್ತೈದು ಅಡಿ, ಟಾಪು ನೂರ ನಲವತ್ತೆರಡು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀರಿನ ಕೆಪಾಸಿಟಿ ನೂರ ಮೂವತ್ತೈದು, ನೀರಿನ ಕೆಪಾಸಿಟಿ ಇದೆ ನೂರ ಮೂವತ್ತೈದು.
ಹ್ಞೂ ಹ್ಞೂ
ಇದು ಟಿ ಎಂ ಸಿ ಬಂದು ಮೂವತ್ತು ಟಿ ಎಂ ಸಿ ನೀರು ಹಿಡಿತೈತೆ.
ಹ್ಞೂ
ಇದು ಒಮ್ಮೆ ಸಾವಿರದ ಒಂಬೈನೂರ ಮೂವತ್ತ್ಮೂರಲ್ಲಿ ಕೋಡಿ ಬಿದ್ದಿದೆ ಫಸ್ಟ್ ಪ್ರಥಮವಾಗಿ.
ಹೌದು ಸರ್.
ನೂರ ಮೂವತ್ತೈದು ಅಡಿ ಸಾವಿರದ ಒಂಬೈನೂರ ಮೂವತ್ತ್ಮೂರಲ್ಲಿ ಬಿದ್ದಿದೆ.
ಹ್ಞೂ
ಎರಡನೇ ಸಾರಿ ಸಾವಿರದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆ ಕೋಡಿ ಬಿತ್ತು.
ಹ್ಞೂ
ಅದು ಭಾರಿ ಕೋಡಿ ಅದು.
ಹ್ಞೂ
ಸೊ ಸತತವಾಗಿ ಮೂರ್ನಾಲ್ಕು ತಿಂಗಳು ಹರಿತು.
ಹಾಂ.
ಎರಡ್ ಸಾವಿರದ ಇಪ್ಪತ್ತೈದು ಜನವರಿಯಲ್ಲಿ ಮೂರನೇ ಸರಿ ಕೋಡಿ ಬಿತ್ತು, ಅದು ಕೋಡಿ ಹೊತ್ತು.
ಮತ್ತು ಮೂರನೇ ಸರಿ. ಹಾಂ.
ಆಮೇಲೆ ಎರಡ್ ಸಾವಿರದ ಇಪ್ಪತ್ತೈದು ನಾಲ್ಕನೇ ಕೋಡಿ ಈಗ ಅಕ್ಟೋಬರ್ ತಿಂಗಳಲ್ಲಿ ಬಿದ್ದಿದೆ ನೋಡಿ.
ಹ್ಞೂ ಹ್ಞೂ ಐದನೇದು ಐದನೇದು ನಾಲ್ಕು.
ಐದನೇ ನಾಲ್ಕನೇ ನಾಲ್ಕನೇ ಇದು ನಾಲ್ಕನೇ ಕೋಡಿ ಬಿದ್ದಿದೆ.
ಹಾಂ ಹಾಂ.
ಆಮೇಲೆ ಇದು ಡ್ಯಾಮ್ ಕಟ್ಬೇಕಾದ್ರೆ ನೋಡ್ರಿ, ಇದು ಬಂಡವಾಳ ಹಾಕಿರೋ ನಲವತ್ತೈದು ಲಕ್ಷ ಅಷ್ಟೇ ನೋಡ್ರಿ.
ನಲವತ್ತೈದು ಲಕ್ಷ.
ನಲವತ್ತೈದು ಲಕ್ಷದಲ್ಲಿ ಈ ಡ್ಯಾಮ್ ಕಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ಎರಡು ಗೇಟ್ ವಾಲ್ ಇದೆ, ಆ ಮ್ಯಾನು ಮ್ಯಾನುವಲ್.
ಹ್ಞೂ. ಸರ್, ಎಷ್ಟನೇ ಇಸ್ವಿಯಾಗ ಸರ್ ಇದು?
ಸರ್, ಅದು ಅದೇ ಸಾವಿರದ ಎಂಟುನೂರ ತೊಂಬತ್ತೆಂಟು.
ಸಾವಿರದ ಎಂಟುನೂರ ತೊಂಬತ್ತೆಂಟು.
ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹ್ಞೂ.
ಎರಡು ಗೇಟ್ ವಾಲ್ ಇದ್ದಾವೆ. ಇದು ಸುಮಾರು ಇಪ್ಪತ್ತೈದು ಸಾವಿರ ಎಕರೆ ರೈತರಿಗೆ ಅನುಕೂಲ ಆಗ್ತದೆ ಸರ್.
ಹಾಂ.
ಇದು ಕುಡಿಯೋ ನೀರು Challakere, Hiriyur, Nayakanahatti, D R D O, Chitradurga. ಈಗ ಹೊಸದಾಗಿ ಹೊಳಲ್ಕೆರೆಗೆ ಪಂಪಸ್ ಕಟ್ತಿದ್ದಾರೆ ನೀರೊಳಗೆ.
ಹಾಂ.
ನೀರೊಳಗೆ ಕಟ್ತಿದ್ದಾರೆ. ಅದು ಹೊಳಲ್ಕೆರೆಗೆ ಹೋಗುತ್ತೆ ಸರ್, ಅದು ಪಂಪಸ್ಸು ಹೊಳಲ್ಕೆರೆ.
ಒಳ ಹೊಳಲ್ಕೆರೆ ಹೋತು.
ಹಿರಿಯೂರು ಚಳ್ಳಕೆರೆ ಹೋಗುವಾಗ ಆ ಕಡೆ ಆ ಕಡೆ ಇದೆ, ಐಬಿಂದ ಕೆಳಗಿದೆ ಪಂಪ್ ಹೌಸ್.
ಹ್ಞೂ ಹ್ಞೂ.
ಇದು ನೀರಿನ ಪ್ರಮಾಣ ಬಂದು ನೂರ ಮೂವತ್ತೈದು ಅಡಿ ಹಿಡಿತೈತೆ.
ಹಾಂ.
ಆಮೇಲೆ ಇದು ಡ್ಯಾಮ್ ಕಟ್ಬೇಕಾದ್ರೆ ಸರ್, ಮೈಸೂರು ರಾಜರು ಮಹತ್ವದ ಕೊಡುಗೆ ಕೊಟ್ಟಾರೆ ಸರ್.
ಹ್ಞೂ.
ಇದು ನಲವತ್ತೈದು ಲಕ್ಷದಲ್ಲಿ ಕಟ್ಟಿ ದುಡ್ಡು ಖಾಲಿ ಐತಂತೆ ನೋಡ್ರಿ.
ಹ್ಞೂ.
ಅವರು ಅವ್ರ ಮನೆ ಒಡವೆ ನಗನಾಣಿ ಎಲ್ಲ ಮಾರಿ ಕಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ. ಹೌದು.
ಈಗಿನ ಕಾಲದಾಗ ಯಾರು ಅವ್ರ ಕೆಲಸ ಮಾಡಕ್ ಹೋಗಲ್ಲ.
ಯಾರು ಹೌದು, ಮ ಆಗಲ್ಲ.
ಅವರ ಸ್ವಂತ ಒಡವೆ ಎಲ್ಲ ಮಾರಿ, ಅವ್ರ ಮನೆವೆಲ್ಲ ಮಾರಿ ಈ ಒಂದು ನಮ್ಮ Marikanive dam ಕುಡಿಯೋಕೆ ಈ ಇತಿಹಾಸ ಪೂರ್ವಕವಾಗಿ ನಮಗೆ ಭಾರಿ ಕೊಡುಗೆ ಕೊಟ್ಟಾರೆ ಈ ಭಾಗದಲ್ಲಿ.
ಹ್ಞೂ. ಹ್ಞೂ.
ಚಳ್ಳಕೆರೆ, ಹಿರಿಯೂರು, ಚಿತ್ರದುರ್ಗ, ನಾಯಕನಹಟ್ಟಿ, ಚಿತ್ರದುರ್ಗ ಡಿಸ್ಟಿಕ್ ಫುಲ್ಲು.
ಹೌದು. ಹಾಂ.
ಆಮೇಲೆ ಇನ್ನೂ ಬೇರೆ ಬೇರೆ ಕಡೆ ಎಲ್ಲ ಸರ್ವೆ ಮಾಡಿದಾರೆ ಸರ್ ನೀರು ತೊಗೊಳೋಕೆ.
ಸರಿ.
ಆಮೇಲೆ ಕೆರೆ ಕೆರೆ ತುಂಬಾ ಯೋಜನೆಯನ್ನು ಮಾಡಿದ್ದಾರೆ.
ಹ್ಞೂ.
ಇದರಲ್ಲಿ ರಾಜರದು ಭಾರಿ ಕೊಡುಗೆ ಇದೆ ಸರ್ ಇದರಲ್ಲಿ.
ಹೌದು.
ಅವ್ರನ್ನ ಇವತ್ತು ನಾವು ನೆನೆಸ್ಕೊಂಡೆ ನೀರು ಕುಡಿಬೇಕಾಗಿದೆ, ಅನ್ನ ತಿನ್ಬೇಕಾಗಿದೆ.
ಹಾಂ ಹಾಂ ಹಾಂ.
ಇದು ಮಹತ್ತರವಾದ ಕೊಡುಗೆ ಸರ್. ಇದು ಉದ್ದ ಬಂದು ಸಾವಿರದ ನಾನ್ನೂರು ಮೀಟರ್ ಇದೆ ಸರ್ ಉದ್ದ.
ಹ್ಞೂ. ಹ್ಞೂ. ಹ್ಞೂ.
ಉದ್ದ ಬಂದು ಎತ್ತರ ಬಂದು ನೂರ ನಲವತ್ತೆರಡು, ನೀರಿನ ಕೆಪಾಸಿಟಿ ಬಂದು ನೂರ ಮೂವತ್ತೈದು.
ನೂರ ಮೂವತ್ತೈದು.
ಹಾಂ, ಇದು ಕೋಡಿ ಬಿದ್ದರೆ ರಂಗಪ್ಪ ಟೆಂಪಲ್ ರಂಗಪ್ಪ ಟೆಂಪಲ್ ಅಲ್ಲಿ ಆಟೋಮೆಟಿಕ್ ಆಗಿ ಹೊರಗಡೆ ಹೋಗುತ್ತೆ ಸರ್ ನೀರು.
ಹ್ಞೂ ಹ್ಞೂ.
ಇದು ಮಾರಿಕಣಿವೆ ಇತಿಹಾಸ ಇಷ್ಟ ನೋಡಿ ಸರ್ ಡ್ಯಾಮ್.
ಇಷ್ಟೇ. ಹ್ಞೂ.
ಒಂದ್ ಬಿಡ್ರಿ, ಏನಾಗಲ್ಲ, ಒಂದ್ ಬಿಡ್ರಿ ಬಿಡ್ರಿ, ಒಂದ್ ಬರೇ ಮೈಗಿರೋದು.
ಬಾರಪ್ಪ ನೇನಪ್ಪ.